ಹಳೇ ವೈಷಮ್ಯ ಹಿನ್ನೆಲೆ ಕಲ್ಲಂಗಡಿ ಗಿಡಗಳನ್ನು ನಾಶಪಡಿಸಿದ ಕಿಡಿಗೇಡಿಗಳು, ದುರುಳರ ಕೃತ್ಯಕ್ಕೆ ಕಂಗಾಲಾದ ರೈತರು. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಗೊಬ್ಬಳಿಕಾವಲು ಗ್ರಾಮದಲ್ಲಿ ಘಟನೆ. ಸುಮಾರು 400ಕ್ಕೂ ಹೆಚ್ಚು ಕಲ್ಲಂಗಡಿ ಹಣ್ಣಿನ ಗಿಡಗಳನ್ನು ಕಿತ್ತು ಹಾಕಿ ನಾಶಪಡಿಸಿರುವ ಕಿಡಿಗೇಡಿಗಳು. ಗ್ರಾಮದ ಸಿ.ಕೆ.ಮೂರ್ತಿ, ವೆಂಕಟೇಶ್, ವಸಂತ್ ಎಂಬುವವರು ಬೆಳೆದಿದ್ದ ಕಲ್ಲಂಗಡಿ ಗಿಡಗಳು, 6 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಕಲ್ಲಂಗಡಿ ಗಿಡಗಳು, ಅಪಾರ ಹಣ ಖರ್ಚು ಮಾಡಿ ಹುಲುಸಾಗಿ ಬೆಳೆದಿದ್ದ ಕಲ್ಲಂಗಡಿ ಗಿಡಗಳು, ಕಲ್ಲಂಗಡಿ ಗಿಡಗಳ ನಾಶದಿಂದ ಕಂಗಾಲಾದ ರೈತರು. ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ಕೊಣನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಇಲ್ಲ, ಈಗ ಕಿತ್ತಾಕಿರೋದು ಕಣ ಇದು.
ಅಜ್ಜನ ಇಲ್ವಲ್ಲ? ಅಜ್ಜನ ಇಲ್ವಲ್ಲ?
ಹಾಂ.
ಇದು ಸಾಲು ಹಿಂಗ್ ಪೂರ್ತಿ.
ನೆಟ್ಬಿಡಿ ಹಂಗೆ. ತಡೀರಿ, ಹೋಗ್ಬೇಡಿ ಮುಂದಕ್ಕೆ, ಸುಮ್ಮನೆ ಮುಂದಕ್ಕೆ ಹೋಗ್ಬೇಡಿ, ಇರ್ರಿ.
ಮುಂದಕ್ಕೆ ಏಕ ಹೋಗಿ ಏಕ ಹೊಡ್ಕೊಂಡು ಆಮೇಲೆ ಆ ಮೂಲ್ಗೆ ಹೋದೆ.
ತಡೆ, ಹೆಜ್ಜೆ ನೋಡ್ಕೊಂಡು ಹೋಗೋಣ ಫಸ್ಟು. ನಿನ್ ಹೆಜ್ಜೆನ ಗೊತ್ತಾಯ್ತವಲ್ಲಿ. ಈಗ ಲಾಸ್ಟಾ?
ಈಗ ಲಾಸ್ಟ್ ಮಾಡೋದು.